ನಮಸ್ಕಾರ ವೀಕ್ಷಕರೇ, janaki TVಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಮೈಸೂರಿನಲ್ಲಿ ಪರಿಸರ ಸ್ನೇಹಿ 'ಇಕೋ-ವೀಲ್ಸ್'ಗೆ ಚಾಲನೆ: 75 ಮಹಿಳೆಯರ ಬದುಕಿಗೆ ಎಲೆಕ್ನಿಕ್ ಆಟೋಗಳ ಆಸರೆ. ಹಸಿರು ಮೈಸೂರು, ಸ್ವಚ್ಚ ಮೈಸೂರು ಅಭಿಯಾನದ ಅಂಗವಾಗಿ ಮಹಿಳಾ ಸಬಲೀಕರಣಕ್ಕೆ ಮಹತ್ವದ ಹೆಜ್ಜೆ. ಹರ್ಬಲೈಫ್ ಇಂಡಿಯಾ, ಶಿಶು ಮಂದಿರ ಮತ್ತು ಸಾವಿಯೋ ಟ್ರಸ್ಟ್ ಸಹಯೋಗದೊಂದಿಗೆ ಜಾಗತಿಕ ಆರೋಗ್ಯ ಮತ್ತು ಕ್ಷೇಮ ಸಂಸ್ಥೆಯಾದ ಹರ್ಬಲೈಫ್ ಕಳೆದ ಮೂರು ದಶಕಗಳಿಂದ ಸಮಾಜದ ಹಿಂದುಳಿದ ವರ್ಗಗಳ ಏಳಿಗೆಗಾಗಿ ಶ್ರಮಿಸುತ್ತಿರುವ ಬೆಂಗಳೂರಿನ ಶಿಶು ಮಂದಿರ ಹಾಗೂ ಮೈಸೂರಿನ ಸಾವಿಯೋ ಟ್ರಸ್ಟ್ ಸಹಯೋಗದೊಂದಿಗೆ ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ಇಂದು 'ಇಕೋ-ವೀಲ್ಸ್' ಮಹಿಳಾ ಸಬಲೀಕರಣ ಯೋಜನೆಗೆ ಚಾಲನೆ ನೀಡಲಾಯಿತು.
ಅಂತ ಲೆಕ್ಕ ಹಾಕಿದ್ರೆ ಈ ವರ್ಷ 2,60,000 ಜನ ಕೇಂದ್ರ ಸರ್ಕಾರದ ಸಾಲವನ್ನ ಸ್ವಉದ್ಯೋಗಕ್ಕೆ ಅಂತ ತಗೊಂಡ್ರೆ ಒಂದು ಮೂರು ತರ ಸ್ಕೀಮ್ ಇದೆ. ಅದು ನಿಮ್ಗೆ ಆಮೇಲೆ ಯಾರಿಗಾರು ಬೇಕು ಅಂತ ಹೇಳಿದ್ರೆ ನನ್ನ ಆಫೀಸು, ಬ್ಯಾಂಕ್ಗಳೆಲ್ಲ ನೀವು ಚೆಕ್ ಮಾಡ್ಕೋಬಹುದು. ಮುದ್ರಾ ಯೋಜನೆ 2,60,000.
ಕೆಲವು ಅವ್ರಿಗೆ ಹುಷಾರಿದ್ದಂಗೆ ರಜಾ ಬೇಕಾಗುತ್ತೆ. ಆ ಟೈಮಲ್ಲಿ ನನಗೆ ತುಂಬ ಕಷ್ಟ ಆಗ್ತಾ ಇತ್ತು. ಮಕ್ಕಳು ಓದ್ತಾ ಇದ್ದಾರೆ, ಅವ್ರ ಮೇಲೆ ನಾನು ಡಿಪೆಂಡ್ ಆಗಿದ್ದೆ. ನನ್ನ ಯಜಮಾನ್ರಿಗೆ ಆರಾಮಿಲ್ಲ ಅಂದರೆ ಅವ್ರ ಮಕ್ಕಳು ನೋಡ್ಕೋಬೇಕಾಗಿತ್ತು, ಅವ್ರಿಗೂ ಓದೋಕೆ ತೊಂದರೆ ಆಗ್ತಾ ಇತ್ತು. ಆ ಕಾರಣಗಳಿಂದ ನಾನು ಸ್ವಂತ ಏನಾದರೂ ಮಾಡ್ಬೇಕಂತ ಒಂದು ಐಡಿಯಾ ಇತ್ತು. ಬಟ್ ನನಗೆ ದಾರಿ ತೋರ್ಸೋಕ್ಕೆ ಯಾರೂ ಇರಲಿಲ್ಲ. ಸೌಮ್ಯ ಮೇಡಮ್ದು ವಿಡಿಯೋ ನೋಡಿಬಿಟ್ಟು ಅವ್ರಿಗೆ ಫೋನ್ ಮಾಡಿ ಅವರಿಂದ ನಾನು ಟ್ರೈನಿಂಗ್ ತಗೊಂಡು ತುಂಬಾನೇ ಕಲಿತೆ. ನಾನು ಆಟೋ ಓಡಿಸೋದ್ರಿಂದ ನಾನು ನನ್ನ ಜೀವನ ಕಟ್ಕೊಳ್ಳೋದಲ್ದಲೆ ಮಕ್ಕಳಿಗೆ ಒಳ್ಳೆ ಭವಿಷ್ಯ ಕೊಡ್ಬೋದು ಅನ್ನೋ ಒಂದು ಭರವಸೆ ನನಗೆ ಅವಾಗ ಮೂಡ್ತು. ಆದ್ರಿಂದ ಈಗ ನಾನು ಮುಂಚೆ ತುಂಬಾ ತುಂಬಾ ಪ್ರಾಬ್ಲಮ್ನ ಫೇಸ್ ಮಾಡ್ತಾ ಇದ್ದೆ. ಆಟೋ ಕಲ್ತ ಮೇಲೆ ಈಗ ನಾನು ಚೆನ್ನಾಗಿ ಅರ್ನಿಂಗ್ ಮಾಡ್ತಾ ಇದ್ದೀನಿ. ನಾನು ಪರ್ ಡೇ 1000 ಇಂದ 1200 ಸೇವ್ ಅರ್ನ್ ಮಾಡ್ತಾ ಇದ್ದೀನಿ. ಈಗ ನಂದು ಪ್ಲಾನಿಂಗ್ ಜೀವನ ನಡೆಸ್ತಾ ಇದ್ದೀನಿ. ಯಾವ ತರ ಅಂದ್ರೆ, ದುಡ್ದಿದ್ರಲ್ಲಿ ಫಸ್ಟ್ ನಾನು ಸೇವಿಂಗ್ಸ್ ಅಂತ ತೆಗೆದಿಡ್ತಾ ಇದ್ದೀನಿ. ಯಾಕೆಂದ್ರೆ ಆರೋಗ್ಯ ಮುಖ್ಯ. ಆರೋಗ್ಯ ಚೆನ್ನಾಗಿದ್ದಾಗ ಯಾರು ಕೈ ಜೋಡಿಸಲ್ಲ. ಅದಕ್ಕೆ ಉಪಯೋಗ ಆಗಕ್ಕೆ ನಾನು ಮೂರು ಉಂಡಿಗಳನ್ನ ಮಾಡಿದ್ದೀನಿ. ಒಂದು ಸೇವಿಂಗ್ಸ್ ಅಂತ ಫಸ್ಟ್ ಇಡ್ತೀನಿ. ಯಾವ ತರ ಸೇವಿಂಗ್ಸ್ ಮಾಡ್ತೀನಿ ಅಂದ್ರೆ, ಅದು ಎಷ್ಟೇ ಕಷ್ಟ ಇರಲಿ, ಪರ್ ಡೇ 100, 200 ಅಂತ ಎತ್ತಿಡ್ತೀನಿ. ಆಮೇಲೆ ಹೆಣ್ಮಕ್ಳಿಗೆ ನಾವು ಡ್ರೈವ್ ಮಾಡೋದ್ರಿಂದ ಕೆಲವರು ಚೇಂಜೇ ಇಸ್ಕೊಳಲ್ಲ. ಅದನ್ನೆಲ್ಲ ನಾನು ಬರ್ದಿಟ್ಕೊಂಡು ಎಕ್ಸ್ಟ್ರಾ ಅಮೌಂಟ್ ಏನ್ ಬಂದಿರುತ್ತೆ ಅದನ್ನು ಸೇವಿಂಗ್ಸ್ ನಲ್ಲಿ ಹಾಕ್ತೀನಿ. ಆಮೇಲೆ ಡೈಲಿ 100 ರುಪೀಸ್ ಕರೆಂಟ್ಗೆ ಎತ್ತಿಡ್ತೀನಿ. ಆಮೇಲೆ 200 ರುಪೀಸ್ EMIಗೆ ಅಂತ. ಅಂದ್ರೆ ಯಾವುದೇ ರೀತಿ ನಮ್ಮ ಜೀವನಕ್ಕೆ ಅನುಕೂಲ ಆಗಿರೋದನ್ನ ನಾವು ಕಟ್ ಮಾಡಬಾರ್ದು ಚೈನ್. ಅಂದ್ರೆ EMI ಸರಿಯಾಗಿ ಕಟ್ಕೊಂಡು ಹೋದ್ರೆ ಮುಂದೆ ನಮ್ಗೆ ತುಂಬಾ ಅನುಕೂಲ ಇದೆ ಬ್ಯಾಂಕಿಂದ. ಆದ್ರಿಂದ ಒಂದು ಪ್ಲಾನಿಂಗ್ ಮಾಡಿ ನಾನು ಜೀವನ ಮಾಡ್ತಾ ಇದ್ದೀನಿ. ಈಗ ನನಗೆ ತುಂಬಾ ಸಂತೋಷ ಆಗಿದೆ. ಟೈಮು ಸಿಗುತ್ತೆ, ಹಾಗೆ ಅರ್ನಿಂಗು ಮಾಡ್ತಾ ಇದ್ದೀನಿ. ಮಕ್ಕಳಿಗೆ ಒಳ್ಳೆ ಭವಿಷ್ಯ ಕೊಡ್ತೀನಿ, ಗಂಡನ್ನು ಚೆನ್ನಾಗಿ ನೋಡ್ಕೊಂತೀನಿ ಅನ್ನೋ ಖುಷಿ ಇದೆ. ಇದರಲ್ಲಿ ತುಂಬಾ ಅನುಕೂಲ ಆಗಿರೋದಂದ್ರೆ, ನಮ್ಮಂತರ್ಗೆ ನಾವು ಕೈ ಕಾಲು ಗಟ್ಟಿಗಿರೋವರೆಗೂ 80 ಇಯರ್ಸ್ ವರೆಗೂ ನಾವು ಅರ್ನ್ ಮಾಡ್ಬೋದು ಅನ್ನೋ ಒಂದು ಶಕ್ತಿ ನನಗೆ ಈಗ ತುಂಬಾ ತುಂಬಿದೆ ಮೈಯಲ್ಲಿ. ಹಾಗಾಗಿ ನನ್ನ ಜೀವನ ನಾನು ರೂಪಿಸ್ಕೊಳ್ಳೋದಲ್ಲ, ನನ್ನ ಮಕ್ಕಳ ಜೀವನ ರೂಪಿಸ್ತಿದ್ದೀನಿ ಅನ್ನೋ ಒಂದು ಖುಷಿ ನನಗೆ ಈ ಕೊನೆಗಾಲದಲ್ಲಿ ನನಗೆ ತುಂಬಾ ಖುಷಿ ಆಗ್ತಾ ಇದೆ. ಧನ್ಯವಾದ. ದುಡಿ.
ಇದ್ದೀನಿ. ಅದಕ್ಕೂ ಮುಂಚೆ ನಾನು ಹೋಟೆಲಲ್ಲಿ ವರ್ಕ್ ಮಾಡ್ತಾ ಇದ್ದೆ. ಅದು ನನಗೆ ಹಿಂಸೆ ಅನ್ನಿಸ್ತಿತ್ತು. ಸರಿ ಅಂತೇಳಿ ಏನು ಮಾಡಬೇಕು ಅಂತಲೇ ಗೊತ್ತಾಗದೆ ಇರಬೇಕಾದ್ರೆ ವಿಡಿಯೋ ನೋಡಿ ಇಲ್ಲಿ ಗಂಟ ಬಂದು, ನನ್ನ ಸಾವಿನ ಮಧ್ಯದಲ್ಲಿ ಓಡಾಡಬೇಕಾದ್ರೆ ನಮ್ಮ ಸರ್ಗಳು ಬಂದು ನನಗೆ ಸಹಾಯ ಮಾಡಿ ನನಗೆ ಬದುಕಿಸಿ, ಇವತ್ತು ನನಗೆ ಆಟೋ ಕೊಟ್ಟು ನನ್ನ ಮಕ್ಕಳನ್ನು ನಾನು ಸಾಕ್ತೀನಿ, ಗಂಡ ಇಲ್ಲ ಅಂದರೂ ಪರವಾಗಿಲ್ಲ, ನನ್ನ ಜೀವನದಲ್ಲಿ ಮುಂದೆ ಬರ್ತೀನಿ ಅನ್ನೋ ತನಕ ತಂದಿಟ್ಕೊಟ್ಟವ್ರೆ. ಹಂಗಾಗಿ ನಾನು ಅವರಿಗೆಲ್ಲ ತುಂಬ ಹೃದಯದ ಧನ್ಯವಾದ ಹೇಳ್ತೀನಿ. ಹಾಗೆ ನನಗೆ ರೋಡಲ್ಲಿ ಹೋಗ್ಬೇಕಾದ್ರೆ ದೊಡ್ಡವರು ಚಿಕ್ಕವರು ಅಂದೇನೆ ನಂಗೆ ತುಂಬ ರೆಸ್ಪೆಕ್ಟ್ ಕೊಡ್ತಾರೆ. ನಂಗೆ ತುಂಬ ಖುಷಿ ಆಗುತ್ತೆ. ಏನು ಹೇಳ್ಬೇಕು ಅಂತಲೇ ಗೊತ್ತಿಲ್ಲ, ಅಷ್ಟು ಹೆಲ್ಪ್ ಮಾಡಿದ್ದಾರೆ ಸಾವಿಯ ಟ್ರಸ್ಟು. ಯಾವಾಗಲೂ ನಾನು ಸಾಯೋ ತನಕ ಅವರಿಗೆ ಯಾವಾಗಲೂ ಚಿರಋಣಿ ಆಗಿರ್ತೀನಿ. ಆಟೋ ಕೊಟ್ಟಿದ್ದಕ್ಕೆ ನನಗೆ ತುಂಬ ಒಂದು ಖುಷಿ, ಹೇಳ್ಕೊಳಕ್ಕೂ ಆಗ್ತಿಲ್ಲ, ಈ ಕಡೆ ಬಿಡೋಕ್ಕೂ ಆಗ್ತಿಲ್ಲ. ಅಷ್ಟು ಝೀರೋ ಇಂದ ಹಿಡಿದು ಇವತ್ತು ಇಲ್ಲಿ ಗಂಟ ಬಂದಿದ್ದೀನಿ. ಏನು ಹೇಳ್ಬೇಕು ಅಂತ ಗೊತ್ತಿಲ್ಲ. ಹಂಗಾಗಿ ಎಲ್ಲರಿಗೂ ಧನ್ಯವಾದ.
It is now my
ತೆರೆದಂತೆ ಅಂತ. ಅಂದ್ರೆ ಹೆಣ್ಣು ಏನಾದರೂ ಓದಿನಲ್ಲಿ ಮುಂದೆ ಬಂದ್ರೆ, ಕಲ್ತ್ರೆ, ಒಂದು ಹೆಣ್ಣು ಕಲ್ತ್ರೆ ಒಂದು ಶಾಲೆನೇ ತೆರೆದಂಗೆ ಅನ್ನುವಂಥದ್ದು ಸರ್ಕಾರದ ಸ್ಲೋಗನ್ ಆಗಿತ್ತು. ಇವತ್ತು ನೀವು ಯಾವುದೇ ಫೀಲ್ಡ್ ತೆಗೆದುಕೊಳ್ಳಿ, ಯಾವುದೇ ಆಯಾಮ ತೆಗೆದುಕೊಳ್ಳಿ, ಹೆಣ್ಣು ಮಕ್ಕಳು ಇಲ್ಲದೆ, ಹೆಣ್ಣು ಮಕ್ಕಳು ಆ ಫೀಲ್ಡ್ ಅಲ್ಲಿ ಇಲ್ಲದೆ ಇರುವಂತ ಒಂದೇ ಒಂದು ಫೀಲ್ಡು ಇಲ್ಲ ಅನ್ನುವಂಥದ್ದು ಅತ್ಯಂತ ಹೆಮ್ಮೆಯಿಂದ ಹೇಳ್ತೀನಿ. ಇಂಥ ಫೀಲ್ಡಲ್ಲಿ ಇಲ್ಲ.
ಪೊಲೀಸ್ ಇಲ್ವಾ? ಪೊಲೀಸಲ್ಲಿದ್ದಾರೆ. ಮೈಸೂರು ಪೊಲೀಸ್ ಕಮಿಷನರ್ ಯಾರು? ಹೆಣ್ಣು. ಇಲ್ವಾ? ಇದ್ದಾರೆ. ಈ ದೇಶದಲ್ಲಿ ರಕ್ಷಣಾ ಮಂತ್ರಿನ ಹೆಣ್ಮಾಡಿ ಹೆಣ್ಣಿಗೆ ರಕ್ಷಣಾ ಇಲಾಖೆಯನ್ನ ಕೊಟ್ಟಿದ್ರು. ಯಾರವರು ಅಂತ ಹೇಳಿದ್ರೆ ಈಗಿನ ಫೈನಾನ್ಸ್ ಮಿನಿಸ್ಟ್ರು, ಈಗ ಭಾರತದ ಆರ್ಥಿಕ ಸಚಿವೆ, ಅರ್ಥ ಸಚಿವೆ, ಹಿಂದೆ ಒಮ್ಮೆ ರಕ್ಷಣಾ ಸಚಿವನಾಗಿದ್ರು. ಯಾರವರು? ನಿರ್ಮಲಾ ಸೀತಾರಾಮನ್. ಈ ದೇಶದ ಪ್ರಧಾನಿಯಾಗಿ ದೇಶವನ್ನು ಮುನ್ನಡೆಸಿದಂಥದ್ದು ಒಂದು ಹೆಣ್ಮಗಳು. ನಾವು ಯಾವಾಗಲೂ ಹೇಳ್ತೀವಿ ಪಾಕಿಸ್ತಾನ, ಚೈನಾ. ಅಮ್ಮ, ಒಂದ್ 2 ನಿಮಿಷ ಅಮ್ಮ, ಅಮ್ಮ 2 ನಿಮಿಷ ನಿಲ್ಲಿಸ್ಬಿಡ್ತೀನಿ ರೀ, ತುಂಬಾ ಮಾತಾಡಕ್ ಹೋಗಲ್ಲ. ಈ ದೇಶವನ್ನು ಮುನ್ನಡೆಸಿದ್ದು ಪ್ರಧಾನಿಯಾಗಿ ಒಂದು ಈ ದೇಶಕ್ಕೆ ಹೆಮ್ಮೆ ಕೊಟ್ಟಿದ್ದು, ರಾಜಕೀಯ ಮಾತಾಡಕ್ ಹೋಗಲ್ಲ ನಾನು. ಈ ದೇಶಕ್ಕೊಂದು ಗೌರವ ತಂದು ಕೊಟ್ಟಿದ್ದು ಅಂತ ಹೇಳಿದ್ರೆ ಅದು ನಾವು ಯಾವಾಗಲೂ ಇಂದಿರಾ ಗಾಂಧಿ ಅಂತ ಹೇಳೇ ಹೇಳ್ತೀವಿ. ಈ ದೇಶವನ್ನ ಪ್ರಧಾನಿಯಾಗಿ ಮುನ್ನಡೆಸಿದಂತ ಹೆಣ್ಮಗಳು ಇಂದಿರಾ ಗಾಂಧಿ. ಈ ದೇಶವನ್ನ ಈಗ ನಡೆಸ್ತಾ ಇರುವ ಆರ್ಥಿಕ ಸಚಿವರಾಗಿ ನಡೆಸ್ತಾ ಇರೋರು ನಿರ್ಮಲಾ ಸೀತಾರಾಮನ್. ಇವತ್ತು ಮೈಸೂರಿನ ಪೊಲೀಸ್ ಕಮಿಷನರ್ ಆಗಿ ಮೈಸೂರಿನ ಕಾನೂನು ಸುವ್ಯವಸ್ಥೆ ನೋಡ್ತಾ ಇರೋದು ನಮ್ಮ ಪೊಲೀಸ್ ಕಮಿಷನರ್ ಸೀಮಾ ಲಾಟ್ಕರ್ ಅವರು. ಹಂಗೆ ನೀವು ಯಾವುದೇ ಫೀಲ್ಡ್ ಅಲ್ಲಿ ನೋಡಿದ್ರು ಇವತ್ತು ಹೆಣ್ಮಕ್ಳಿಲ್ಲ ಅನ್ನೋದೇ ಇಲ್ಲ. ನೋಡಿ, ಕಳೆದ ವರ್ಷ ನಮ್ಮ ಕುವೆಂಪು ನಗರದಲ್ಲಿ ಒಂದು ಟೈಲರ್ ವೃತ್ತಿಯನ್ನು ಮಾಡ್ತಾ ಇರುವಂತ, ಟೈಲರಿಂಗ್ ಕೆಲಸವನ್ನ ಮಾಡ್ತಾ ಇರುವಂತ ಒಂದು ಕುಟುಂಬ ಇದೆ, ಮರಾಠಿಗಳ ಕುಟುಂಬ. ಆ ಕುಟುಂಬದ ಹೆಣ್ಮಗಳು ಪೂಜಾ ಅನ್ನುವಂಥ ಹೆಣ್ಮಗಳು, ಅವ್ರ ತಂದೆ ತಾಯಿ ಡಿಸೈಡ್ ಮಾಡಿದ್ರು, ನಮ್ಮ ಹೆಣ್ಮಗಳಿಗೆ ಚೆನ್ನಾಗಿ ಓದಿಸ್ಬೇಕು, ಒಳ್ಳೆ ಕೆಲಸವನ್ನ ಕೊಡಿಸ್ಬೇಕು ಅಂತ ಅವರು ಕಷ್ಟಪಟ್ಟು ಹೆಣ್ಮಗಳನ್ನ ಓದಿಸಿದ್ರು. ಆ ಹೆಣ್ಮಗಳು ಇವತ್ತು ಡೆಲ್ಲಿ ಮುನ್ಸಿಪಲ್ ಕಾರ್ಪೊರೇಷನ್ ಸರಸ್ವತಿ ಎನ್ನುವಂತ ಹೆಣ್ಮಗಳು ರಾಮಕೃಷ್ಣ ನಗರದಲ್ಲಿ ಇದ್ದಾರೆ. ಅವರು 3 ಬಾರಿ ಮುದ್ರಾ ಯೋಜನೆಯನ್ನ ತೆಗೆದುಕೊಂಡಿದ್ದಾರೆ. ಒಮ್ಮೆ 2.5 ಲಕ್ಷ, ಆಮೇಲೆ 6 ಲಕ್ಷ, ಈಗ 10 ಲಕ್ಷ. ಅವರ ಪ್ರಾಂಪ್ಟ್ ಸರ್ವಿಸು, ಪ್ರಾಂಪ್ಟ್ ರೀಪೇಮೆಂಟ್ ಅನ್ನು ನೋಡಿ ನರೇಂದ್ರ ಮೋದಿ ಅವರು 26ನೇ ತಾರೀಕು ನಾಳಿದ್ದು ಗಣರಾಜ್ಯೋತ್ಸವದ ಪೆರೇಡ್ನಲ್ಲಿ ಮೈಸೂರಿನ ಹೆಣ್ಮಗಳಿಗೆ ರಿಪಬ್ಲಿಕ್ ಡೇ ಪೆರೇಡ್ ನೋಡಕ್ ಬನ್ನಿ ಅಂತ ಕರೆದ್ರು. ಸಾಲದು ಚಪ್ಪಾಳೆ ಶಬ್ದ ಜೋರಾಗಿ ಬರಬೇಕು.
ಅದು ನಮ್ಮ ಹೆಣ್ಮಗಳು, ಮೈಸೂರಿನ ರಾಮಕೃಷ್ಣ ನಗರದ ಹೆಣ್ಮಗಳು 26ನೇ ತಾರೀಕು ರಿಪಬ್ಲಿಕ್ ಡೇಲಿ VIP ಆಗಿ ಪ್ರಧಾನಮಂತ್ರಿ ಅವ್ರ ಆಹ್ವಾನದ ಮೇರೆಗೆ ಡೆಲ್ಲಿಲಿ ಹೋಗಿ ರಿಪಬ್ಲಿಕ್ ಡೇ ಸೆಲೆಬ್ರೇಷನ್ಸ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾರೆ ಅನ್ನೋದು ಮೈಸೂರು ಒಂದು ಗೌರವ, ಮೈಸೂರು ಒಂದು ಹೆಮ್ಮೆ ಅಲ್ವೇನ್ರಿ? ಈ ರೀತಿಯಲ್ಲಿ ಇವತ್ತು ನೀವು ಯಾವುದೇ ಫೀಲ್ಡ್ ತೆಗೆದುಕೊಳ್ಳಿ, ಹೆಣ್ಮಕ್ಳಿಲ್ಲದೆ ಇಲ್ಲ. ರಾಜಕೀಯ ನಾನು ಆಗ್ಲೇ ಮಾತಾಡಿದೆ, ಈಗ ಮತ್ತೆ ರಾಜಕೀಯ ಅನ್ಕೋಬೇಡಿ, ಮಾತಾಡ್ತಿರೋದು ರಾಜಕೀಯ ಅಲ್ಲ, ವಿಷಯ ಮಾತ್ರ ರಾಜಕೀಯ. ನರೇಂದ್ರ ಮೋದಿಯವರು 33% ಹೆಣ್ಮಕ್ಳಿಗೆ ರಿಸರ್ವೇಶನ್ ಅನ್ನು ಫಿಕ್ಸ್ ಮಾಡಿ ಮುಂದಿನ ದಿವಸಗಳಲ್ಲಿ ಎಲ್ಲ ಕಡೆ ಹೆಣ್ಮಕ್ಳು ರಾಜಕಾರಣಕ್ಕೆ ಬರಬೇಕು ಅಂತ ಹೇಳಿ 33% reservation, woman reservation bill pass ಆಗೋಗಿದೆ. ಇನ್ ಮುಂದೆ ಕರ್ನಾಟಕದ 224 ವಿಧಾನಸಭಾ ಸದಸ್ಯರಲ್ಲಿ 33% ಅಂದ್ರೆ ಲೆಕ್ಕ ಹಾಕೊಳ್ಳಿ, 70-75 ಜನ ಹೆಣ್ಮಕ್ಳು ಕರ್ನಾಟಕದ ಶಾಸಕರಾಗಿ ಆಯ್ಕೆ ಆಗ್ತಾರೆ. ನಮ್ಮಲ್ಲೇನೆ ಬರಲೇ, ನಿಮ್ಗೋಸ್ಕರ ಹೇಳ್ತಾ ಇದ್ದೀನಿ, ರಾಜಕಾರಣ ಅಂದ್ರೆ ಒಂದ್ಸಲ ಅನ್ನಿಸ್ತಾ ಇತ್ತು, ಒಳ್ಳೆಯವ್ರು ಹೋಗೋ ಕಾಲ ಅಲ್ಲ, ಒಳ್ಳೆಯವ್ರು ಹೋಗ್ಬಾರ್ದು, ರಾಜಕಾರಣ ಅಂತಂದ್ರೆ ಅದೇನೋ ಅನ್ನುವಂಥದ್ದಿತ್ತು. ಆದ್ರೆ ಇತ್ತೀಚೆಗೆ ಕರ್ನಾಟಕದಲ್ಲಿ ಲೋಕಲ್ ಬಾಡಿ ಎಲೆಕ್ಷನ್ಸ್ ಅಲ್ಲಿ 50% ರಿಸರ್ವೇಶನ್ ಕೊಟ್ಟ ಮೇಲೆ ಅನೇಕ ಜನ ಮಹಿಳೆಯರು ಇವತ್ತು ರಾಜಕಾರಣಕ್ಕೆ ಬಂದು ಸಮಾಜ ಸೇವೆಯಲ್ಲಿ ತೊಡಗಿಸ್ಕೊಂಡಿದ್ದಾರೆ. ಬಂಧುಗಳೇ, ಇವತ್ತು ಇಂಥ ಫೀಲ್ಡ್ ಅಂತ ಇಲ್ಲ ನೋಡಿ. ಮೈಸೂರಿನ ನರಸಿಂಹರಾಜ ಮೊಹಲ್ಲಾದಲ್ಲಿ ನಾರಾಯಣ್ ಅಂತ ಒಬ್ಬ ಹುಡುಗ ಟೈಲರಿಂಗ್ ಕೆಲಸವನ್ನು, ಎಂಬ್ರಾಯ್ಡ್ರಿ ಕೆಲಸವನ್ನ ಕಲ್ತ್ಕೊಂಡಿದ್ದ. ಅವನು ಈ ಬ್ಲೌಸ್ಗಳಿಗೆ ಈ ಚಿನ್ನದ ಏನೋ ಆ ಎಡ್ಜಿಗಳಿಗೆಲ್ಲ ಚಿನ್ನವನ್ನ ಲೇಪಿಸಿ ಅದನ್ನೇನೋ ಕಸೂತಿ ಕೆಲಸವನ್ನ ಕಲ್ತ್ಕೊಂಡಿದ್ದಾನೆ. ಅವನಿಗೆ ಕೇರಳದಿಂದ ದೊಡ್ಡ ದೊಡ್ಡ ಶ್ರೀಮಂತರು ಬಂದು ಮೈಸೂರಿನಲ್ಲಿ NR Mohalla Narayan ಹತ್ರ ಬ್ಲೌಸ್ ಅನ್ನು ಹೊಲಿಯಕ್ಕೆ ಕೊಡ್ತಾರೆ. ಅವ್ರ ಮೆಟೀರಿಯಲ್ ಅವ್ರದೇ, ಚಿನ್ನನೂ ಅವ್ರದೇ, ಎಲ್ಲನೂ ಅವರೇ, ಅವ್ನು ಮಾಡಿ ಮಾತ್ರ ಕೊಡೋದು. ಅದಕ್ಕೆ ಅವನ್ ಚಾರ್ಜ್ ಮಾಡ್ತಿರೋದು ಒಂದು ಬ್ಲೌಸ್ಗೆ 1 ಲಕ್ಷ ರೂಪಾಯಿ. ಅವನ್ ಎಷ್ಟಪ್ಪ ಕೂಲಿ ಅಂದ್ರೆ, ಸರಿ ಸರ್, 1 ಲಕ್ಷ ರೂಪಾಯಿ ತಗೋತಾನೆ ನಾನು ತಿಂಗಳಲ್ಲಿ ಎರಡೇ ಬ್ಲೌಸ್ ಹೊಲಿಯಕ್ಕಾಗೋದು ಅಂತ ಅವನು ಬೇಜಾರು ಮಾಡ್ಕೊಂಡಿದ್ದಾನೆ. 2 ಲಕ್ಷ ರೂಪಾಯಿ ಸರ್ ನಂದು. 8-9 ಜನನ್ನ ಕೆಲ್ಸಕ್ಕೆ ಇಟ್ಕೊಂಡಿದ್ದಾನೆ ಅವನು. 8-9 ಜನ ಕೆಲ್ಸಕ್ಕೆ ಇಟ್ಕೊಂಡಿದ್ದಾನೆ.
ಯಾಕೆ ಹೇಳಕ್ ಬಂದೆ ಅಂದ್ರೆ, ಅನೇಕ ಜನ ನಾವು ತಾಯಂದ್ರು, ಮಹಿಳೆಯರು ನಾವು ಕೂತಿದ್ದೀವಿ. ಇವತ್ತು ನಾವು ಇಂಥ ಫೀಲ್ಡು ಇಲ್ಲ ಅಂತ ಆದ್ಮೇಲೆ, ಅದರಲ್ಲೂ ವಿಶೇಷವಾಗಿ ಹೊಲಿಗೆ, ಟೈಲರಿಂಗು, ಎಂಬ್ರಾಯ್ಡ್ರಿ ಅಂತಂದ್ರೆ ಹೆಚ್ಚು ಮಾಡೋದು ಹೆಣ್ಮಕ್ಳು ಅನ್ನುವಂಥದ್ದಿದೆ. ಅದನ್ನು ಮೈಸೂರಿನ ಒಬ್ಬ ಗಂಡು ಹುಡುಗ ಕಲ್ತಿದ್ದಾನೆ, ನಾರಾಯಣ ಅನ್ನುವಂಥ. ನರಸಿಂಹರಾಜ ಮೊಹಲ್ಲದಲ್ಲಿ ಕಲ್ತು ಇವತ್ತು ಅವನ ಜೀವನವನ್ನ ನಡೆಸ್ತಾ ಇದ್ದಾನೆ. ಇವತ್ತು ಶಿಶು ಮಂದಿರು, ಹರ್ಬಲ್ ಲೈಫು, ಸಾವಿಯೋ ಟ್ರಸ್ಟ್ ಎಲ್ಲ ಸೇರ್ಕೊಂಡು ಮೈಸೂರಿನ ಹೆಣ್ಮಕ್ಳಿಗೆ ಅವರು ಸ್ವತಂತ್ರವಾಗಿರ್ಬೇಕು, ಅವ್ರ ಮನೆ ಅವ್ರು ಚೆನ್ನಾಗಿ ನಡೆಸ್ಬೇಕು. ಆ ಮನೆನ ಚೆನ್ನಾಗಿ ನಡೆಸಬೇಕು ಅಂತ ಹೇಳಿದ್ರೆ ಅವ್ರಿಗೊಂದು ಸ್ವತಂತ್ರವಾದಂಥ ಉದ್ಯೋಗ ಇರಬೇಕು ಅನ್ನೋ ಕಾರಣಕ್ಕೆ ಇವತ್ತು ಆಟೋವನ್ನ ಏನು ಡ್ರೈವಿಂಗ್ ಅನ್ನ ಕಲಿಸಿ ಆಟೋವನ್ನ ಕೊಡಿಸುವಂತ ಕೆಲಸವನ್ನ ಮಾಡ್ತಾ ಇದಾರಲ್ಲ, ನಿಜಕ್ಕೂ ಅವರೆಲ್ಲರಿಗೂ ನಾನು ಎಷ್ಟು ಕೃತಜ್ಞತೆ ಹೇಳಿದ್ರು ಸಾಲದು ಅಂತ ಅನ್ಸುತ್ತೆ. 75 ಜನ ಹೆಣ್ಮಕ್ಳಿಗೆ 75 ಆಟೋ ಕೊಡಿಸೋದು ಹುಡುಗಾಟದ ಕೆಲಸನ? ಸರ್ಕಾರ ಮಾಡಬಹುದಾದಂತ, ಸರ್ಕಾರ ಮಾಡ್ತಾ ಇರುವಂತ ಆ ಕೆಲಸದ ಜೊತೆಗೆ ಒಂದು ಪ್ಯಾರಲಲ್ ಆಗಿ ಇನ್ನೊಂದು ಪ್ರೈವೇಟ್ ಇನ್ಸ್ಟಿಟ್ಯೂಷನ್ಸ್ ಸಮಾಜಮುಖಿ ಕೆಲಸ ಮಾಡಕ್ಕೆ ಅಂತ ಹೊರಟಿದೆಯಲ್ಲ ಇವತ್ತ. ಈ ಮೂರು ಜನ ಸೇರ್ಕೊಂಡು ಮೈಸೂರಿನಲ್ಲಿ 75 ಮಹಿಳೆಯರನ್ನ ಆರ್ಥಿಕವಾಗಿ ಮೇಲೆತ್ತಬೇಕು ಅಂತ ಮಾಡ್ತಾ ಇದಾರಲ್ಲ, ಇವರಿಗೆಲ್ಲ ಜೋರ್ ಚಪ್ಪಾಳೆ ಬರ್ಬೇಕಾ ಬೇಡ ನಮ್ ಕಡೆ?